ಅವ್ರ ಬಗ್ಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಅವರು ಬರೀದೇ ಇರೋ ಸಬ್ಜೆಕ್ಟೇ ಇಲ್ಲ ಅನಿಸುತ್ತೆ. ಅಷ್ಟೊಂದು ಟ್ರಾವೆಲ್ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ಗಳ್ನ ಬರೆದಿದ್ದಾರೆ. ಇತ್ತೀಚೆಗೆ ಅವ್ರದ್ದು 500 100ನೇ ಪುಸ್ತಕ
100ನೇ ಪುಸ್ತಕ.
ಅದು ತುಂಬ ಚೆನ್ನಾಗಿದೆ. ಟ್ರಾವೆಲ್ಲರ್ಗಂತೂ ತುಂಬ ಯೂಸ್ ಆಗುತ್ತೆ. ಮತ್ತು ಇವತ್ತಿಂದು ಬುಕ್ಕು ಬದುಕುಳಿದವರು ಕಂಡಂತೆ ನಿಜವಾಗ್ಲೂ ತುಂಬ ಅವ್ರು ಮಾತಾಡೋದು ಕೇಳಿದಾಗ ಈ ಬುಕ್ಕಿನ ಬಗ್ಗೆ ಆಲ್ಮೋಸ್ಟ್ ಅಲ್ಲಿ ಏನಿರ್ಬೋದು ಒಳ ಚಿತ್ರಗಳು ಅನ್ನೋದನ್ನು ಚೆನ್ನಾಗಿ ಹೇಳಿದ್ದಾರೆ. ಈ ಬುಕ್ ಓದಬೇಕು ಅಂತಲೇ ತಗೊಂಡಿದ್ದೀನಿ.
ಭಟ್ ಸರ್ ಅವರ ಪುಸ್ತಕಗಳನ್ನ, ಅವರ ಅಂಕಣಗಳನ್ನ ಯಾವ ರೀತಿ
ಅಂಕಣಗಳೆಲ್ಲನೂ ಚೆನ್ನಾಗಿರುತ್ತೆ. ಆಮೇಲೆ ಅವ್ರು ಟ್ರಾವೆಲ್ದು ಬರೆಯೋದು, ಆಮೇಲಿಂದ ಬಟರ್ಫ್ಲೈ ಅಂತ ಒಂದು ಆನ್ಸರ್ ಕೊಡ್ತಾರೆ ಚಿಕ್ಕ ಚಿಕ್ಕದ ಕ್ವಶನ್ಗಳಿಗೆಲ್ಲ ಆನ್ಸರ್, ಅದು ತುಂಬಾ ಚೆನ್ನಾಗಿರುತ್ತೆ. ಆಮೇಲಿಂದ ಏನು ಹೇಳೋದು,
ಅವರು ಯಾವಾಗಿಂದ ಅವ್ರ ಪುಸ್ತಕಗಳನ್ನ, ಅವ್ರ ಅಂಕಗಳನ್ನ ಓದ್ತಾ ಇದ್ದೀರಿ?
ತುಂಬ ಮುಂಚೆಯಿಂದ ಅವ್ರು ಮುಂಚೆ ಆಯ್ ಬೆಂಗಳೂರಲ್ಲಿ ಬರೀತಾಯಿದ್ರು, ಅವಾಗಿಂದನೂ ಓದ್ತಾ ಇದ್ದೀವಿ. ಬಟ್ ಪರ್ಸ್ನಲಾಗಿ ಇವಾಗ ಸ್ವಲ್ಪ ಜಾಸ್ತಿನೇ ಓದ್ತಾ ಇದ್ದೀವಿ. ಆಮೇಲೆ ಅವ್ರದ್ದು ಇನ್ನೊಂದು ಒಂದು ನನಗೆ ಫಸ್ಟು ಜಾಸ್ತಿ ಅವ್ರ ಬುಕ್ಕುಗಳು ಯಾವಾಗ ಓದಿದೆ ಅಂದರೆ, ಧರ್ಮೇಂದ್ರ ಸರ್ ಅಂತ ಒಬ್ಬರಿದ್ದಾರೆ ಹಿಸ್ಟೋರಿಯನ್ನು, ಅವ್ರು ನನಗೆ ಸುಮಾರು ಭಟ್ ಸರ್ದು ಪುಸ್ತಕಗಳನ್ನ ನನಗೆ ಕೊಟ್ಟರು. ಕೊಟ್ಬಿಟ್ಟು ಓದಿ ನೋಡಿ, ಇದನ್ನು ಇನ್ಸ್ಪಿರೇಷನ್ನಾಗಿ ತಗೊಂಡು ನೀವು ಇದೇ ಥರ ಬರೀರಿ ಅಂತ. ಆಮೇಲಿಂದ ಅವ್ರದ್ದು ಇನ್ನೊಂದು ಸಣ್ಣ ಸಣ್ಣ ಬರೀ ಒಂದು 3-4 ಲೈನಲ್ಲೇ ಒಂದೊಂದು ಕತೆ ಮುಗ್ದೋಗ್ಬಿಡುತ್ತೆ, ಆ ಥರದ್ದು ಒಂದು ಬುಕ್ ಕೊಟ್ಟರು. ತುಂಬ ಚಿಕ್ಕದು, 2-3 ಲೈನಲ್ಲೇ ಕತೆ ಮುಗ್ದೋಗುತ್ತೆ, ಬಟ್ ತುಂಬ ಮೀನಿಂಗ್ಫುಲ್ಲಾಗಿರುತ್ತೆ. ಆ ಬುಕ್ಕೆಲ್ಲ ಕೊಟ್ಟು ಹೇಳಿದ್ರು ನನಗೆ, ಇದನ್ನು ಓದಿ ನೀವು ಇದೇ ಥರ ಬರೀರಿ ಅಂತ. ಹಾಗೆ ಸುಮಾರು ಪುಸ್ತಕಗಳನ್ನ ಓದಿದ್ದೀನಿ ಅವ್ರದ್ದು. ಇವಾಗ ಹೊಸದು ಇದನ್ನು ಓದಬೇಕೀಗ.
Yes sir, thank you madam, thank you.
Thank you, thank you.
Vishweshwara ಭಟ್ರ ಕೃತಿಗಳನ್ನು ಆಲ್ಮೋಸ್ಟು ಎಲ್ಲ ಓದಿದ್ದೀನಿ ಹೇಳ್ಬೋದು. ಮತ್ತು ಅವರು ನನಗೆ ತುಂಬ ಆತ್ಮೀಯರು, ಮೊದಲಿಂದನೂ ಆತ್ಮೀಯರು. ಅವರ ಪುಸ್ತಕಗಳು ಎಲ್ಲದು ನೋಡಿದ್ದೀನಿ, ಓದ್ತಾ ಇರ್ತೀನಿ. ತುಂಬ ಸಂತೋಷ ಇದೆ ಅವರ ಕೃತಿಗಳ ಬಗ್ಗೆ, ಅವರ ಲೇಖನಗಳ ಬಗ್ಗೆ. Vishwavani ಇರ್ಬೋದು, ಪ್ರವಾಸಿ ಪ್ರಪಂಚ ಇರ್ಬೋದು, ತುಂಬ ಚೆನ್ನಾಗಿದೆ. ಇನ್ನೂ ಚೆನ್ನಾಗಿ ಬರಲಿ.
Okay, ನೀವು ಅವರು ಯಾವ ರೀತಿಯಾಗಿ ನಿಮ್ಮ ಪ್ರಭಾವ ಬೀರಿದೆ ನಿಮ್ಮ ಲೈಫ್ ಟೈಮಲ್ಲಿ, ಅವ್ರ ಪುಸ್ತಕಗಳು, ಅವರ ಅಂಕಣಗಳು ಅಂತ?
ಅವರ ಪುಸ್ತಕಗಳ ಅಲ್ಲ, ಅವರ ಮೊದಲು ಅವರ ಲೇಖನಗಳನ್ನು ಓದ್ತಿದ್ದೆ ನಾನು. 108 ವಿಶ್ವ ಇರ್ಬೋದು, ಈ ರೀತಿ ವಕ್ರತುಂಡೋಕ್ತಿ. ಅವರು ತುಂಬ ಒಂದು ಇನ್ಸ್ಪಿರೇಷನ್ ಇದೆ ಅವ್ರನ್ನು, ಒಂದರಲ್ಲಿ ಮಾಡೆಲ್ ಇದ್ದಂಗೆ ಅವರು ಭಟ್ರು.
Vishweshwar Bhat.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.